ಬೆಂಗಳೂರು ಮಾಗಡಿ ಮುಖ್ಯ ರಸ್ತೆಯ ಕಾಮಾಕ್ಷಿಪಾಳ್ಯದ ಸುಮ್ಮನಹಳ್ಳಿ ಜಂಕ್ಷನ್ ಬಳಿ ನೂತನವಾಗಿ ವಿಶ್ವದ ಅತಿ ದೊಡ್ಡ ಅಕ್ಕಿ ಮಂಡಿ ಇದೇ ತಿಂಗಳ 14ರಂದು ಗ್ಲೋಬಲ್ ರೈಸ್ ಟ್ರೇಡರ್ಸ್ GRT ಉದ್ಘಾಟನೆಯಾಗಲಿದ್ದು, ಮಧ್ಯಮ ವರ್ಗದವರಿಗೆ, ಕೂಲಿ ಕಾರ್ಮಿಕರಿಗೆ ರಿಯಾಯಿತಿಯ ದರದಲ್ಲಿ ಕೈಗೆಟಕುವ ಬೆಲೆಯಲ್ಲಿ ದಿನಸಿ ಪದಾರ್ಥಗಳು ಸಿಗಲಿದೆ. ಮಾಲೀಕರಾದ ಶ್ರೀ ಮಂಜುನಾಥ್ ರೆಡ್ಡಿ, ಶ್ರೀ ರಘುನಾಥ್ ರೆಡ್ಡಿ, ಧ್ರುವಚಂದ್ರ ಹಾಗೂ ರಾಘವೇಂದ್ರರವರ ಮಾಲೀಕತ್ವದಲ್ಲಿ ಅದ್ದೂರಿಯಾಗಿ ಉದ್ಘಾಟನೆಯಾಗಲಿದೆ.
ನಮಸ್ಕಾರ, ನಮ್ಮದು ಗ್ಲೋಬಲ್ ರೈಸ್ ಟ್ರೇಡರ್ಸ್ ಅಂತ ಇಲ್ಲಿ ಸುಮ್ಮನಹಳ್ಳಿ ಸಿಗ್ನಲ್ ಹತ್ರ ಮಾಗಡಿ ಮೈನ್ ರೋಡಲ್ಲಿ ಬರ್ತಿದೆ. ವಿಶ್ವದ ಅತಿ ದೊಡ್ಡದಾಗಿ ನಾವು ಮಾಡ್ತಾ ಇದ್ವಿ. ಅಂದರೆ ನಮ್ದು ಈಗ APMC market ದರದಲ್ಲಿ ನಿಮ್ಗೆ ಹೇಗೆ ದೊಡ್ಡದಾಗಿ ಹೋಲ್ಸೇಲಲ್ಲಿ ಸಿಗುತ್ತೋ, ಅಂದರೆ ಈಗ 100 ಬ್ಯಾಗಲ್ಲಿ ತೊಗೊಂಡಾಗ ಅಂಗಡಿಗಳವ್ರಿಗೆ ಏನು ಹೋಲ್ಸೇಲ್ ರೇಟ್ ಸಿಗುತ್ತೆ, ನಾನು ಒಂದೇ ಬ್ಯಾಗ್ಗೆ ಅದೇ ರೇಟೇ ಕೊಡ್ತೀವಿ. ನೀವು ಅಲ್ಲಿ ನಾವು ಅಂಗಡಿಗಳು ತೊಗೊಂಡು ಮಾರೋ ರೇಟ್ ನಾನು ಇಲ್ಲೇ ಕೊಡ್ತೀನಿ. ನಿಮ್ಗೆ ಹತ್ರದಲ್ಲಿರೋ ಇಲ್ಲೇ ಬಂದು ತೊಗೊಂಡು ಹೋಗ್ಬೋದು. ಫಂಕ್ಷನ್ ಆರ್ಡರ್ಗಳವ್ರಾಗಿರ್ಬೋದು, ಹೋಟೆಲ್ ಆರ್ಡರ್ಸ್ ಆಗಿರ್ಬೋದು, ಕ್ಯಾಟ್ರಿಂಗ್ ಅವರು, ಪ್ರತಿಯೊಬ್ಬರು ನಾವು ಅವ್ರಿಗೆ ಹೋಲ್ಸೇಲ್ APMC ದರದಲ್ಲಿ ನಿಮ್ಗೆ ಏನೇನು ಪ್ರೈಸಲ್ಲಿ ಸಿಗುತ್ತೋ ಎಲ್ಲ ಪದಾರ್ಥ ನಾವು ಅದೇ ರೇಟ್ಗೆ ಕೊಡ್ತೀನಿ. ಕಸ್ಟಮರ್ಗೂ ಒಂದು ಐಟಮ್ ತೊಗೊಂಡು ಕಸ್ಟಮರ್ಗೂ ಅದೇ ರೇಟ್ ಕೊಡ್ತೀನಿ, 100 ಐಟಮ್ ತೊಗೊಳೋರ್ಗೂ ಅದೇ ರೇಟೇ ಕೊಡ್ತೀನಿ. ಸೊ ಎಲ್ಲರೂ ಬಂದು ಇಲ್ಲಿ ತೊಗೊಂಡು ಅವರು ಎಕ್ಸ್ಪೀರಿಯನ್ಸ್ನ ಶೇರ್ ಮಾಡ್ಬೋದು. ಮತ್ತು ನಮ್ದು ಹೆಂಗಂದ್ರೆ ಅಕ್ಕಿಗಳೆಲ್ಲ ನಾವೇ ಪ್ರತಿ ಮೂರು ಥರ ಸ್ಟೆಪ್ಪಲ್ಲಿ ಟೆಸ್ಟ್ ಮಾಡಿಸ್ತೀವಿ. ಮೂರು ಥರ ಟೆಸ್ಟ್ ಮಾಡಿಸಿ ನಮ್ಗೆ ಪಾಸ್ ಆಗಿದ್ದನ್ನೇ ನಾವು ಡೈರೆಕ್ಟ್ ಮಿಲ್ಲಿಂದ ತರಿಸ್ತೀವಿ. ಪ್ರತಿಯೊಂದು ಎರಡೆರಡು ಸರಿ, ಮೂರು ಮೂರು ಸರಿ ಚೆಕಿಂಗ್ ಆಗಿರುತ್ತೆ. ಸೊ ಯಾವುದೇ ಥರದ ಟೆನ್ಷನ್ ಏನಿರಲ್ಲ, ಕುಕಿಂಗ್ ವೈಸಲ್ಲಿ ಸೂಪರ್ ಆಗಿರುತ್ತೆ. ಸೊ ಆರಾಮಾಗಿ ಎಲ್ಲರೂ ಬಂದು ತಗೋಬೋದು. ಮತ್ತು ಅದ್ರ ಜೊತೆಗೆ ಏನು ಇವಾಗ ನಾವು ಬೇಳೆಗಳಾಗಿರ್ಬೋದು, ಸ್ಪೈಸಸ್ ಐಟಮ್ ಆಗಿರ್ಬೋದು, ಡ್ರೈ ಫ್ರೂಟ್ಸು ಪ್ರತಿಯೊಂದೂ ನಾವು ಖುದ್ದಾಗಿ ಚೆಕ್ ಮಾಡಿ ಶಾಂಪಲ್ ಮಾಡಿ ತಂದು ನಾವೇ ಓನ್ ಪ್ಯಾಕಿಂಗ್ ಮಾಡಿಸ್ತಾ ಇದೀವಿ. ಸೊ ಪ್ರತಿಯೊಂದು ಗ್ರೇಡಿಂಗ್ ಆಗಿರುತ್ತೆ, ಸಾರ್ಟೆಕ್ಸ್ ಆಗಿರುತ್ತೆ, ಮತ್ತೆ ನಾವು ಪ್ಯಾಕಿಂಗ್ ಮಾಡ್ತಾ ಇರ್ತೀವಿ. ಸೊ ಯಾವುದೇ ಥರದ ಕ್ಲೀನಿಂಗ್ ಇದರಲ್ಲಿ ನಾವು ಕಾಂಪ್ರಮೈಸ್ ಆಗಿಲ್ಲ. ಮತ್ತು ರೇಟ್ ವೈಸು ನೀವು 10 ಅಂಗಡಿಲಿ ವಿಚಾರಿಸಿ ಚೆಕ್ ಮಾಡಿ, ನೀವು APMCಯಲ್ಲಿ ಹೋಗಿ ಇಲ್ಲಿಂದ ಅಲ್ಲಿಗೆ ಹೋಗಿ ಬರೋ ಖರ್ಚು ಟೈಮ್ಗೆ ನೀವು ಉಳಿತಾಯ ಮಾಡ್ಕೊಂಡು ಅದೇ ರೇಟಲ್ಲಿ ನೀವು ಇಲ್ಲಿ ತೊಗೊಂಡು ನೀವು ಮನೆಗೆ ತೊಗೊಂಡು ಹೋಗ್ಬೋದು. ನೀವು ಅಲ್ಲಿ ಲೋಕಲ್ ಅಂಗಡಿಯಲ್ಲಿ 2 ತಿಂಗಳು ತೊಗೊಳ್ಳೋ ಕಾಸು ಕೂಡ ಅಷ್ಟು ನಾನು ಅಲ್ಲಿ ನನ್ನ ಹತ್ರ ಒಂದು ತಿಂಗಳಲ್ಲಿ ತೊಗೊಳ್ಳೋದು, ಅಲ್ಲಿ ನೀವು 2 ತಿಂಗಳು, I mean ಅಲ್ಲಿ ಅರ್ಧ ದಿನ, ಅರ್ಧ ತಿಂಗಳು ಅಂದರೆ 15 ದಿನ ಅಷ್ಟೇ ಬರೋದು ನಿಮಗೆ. ನನ್ನ ಹತ್ರ ಒಂದು ತಿಂಗಳು ನೀವು ಅದೇ ಕಾಸಲ್ಲಿ ತೊಗೊಂಡೋಗ್ಬೋದು ಐಟಮ್. ಸೊ ಈ ಥರ ಇರುತ್ತೆ.
ಸರ್, ರೈತರಿಂದ ನೇರ ಗ್ರಾಹಕರಿಗೆ ಅನ್ನೋ ಒಂದು ಕಾನ್ಸೆಪ್ಟ್ ಕೂಡ ಅದು.
ಹೌದು ಹೌದು. ಏನಕ್ಕಿದು ಅಂದರೆ ಈಗ ನಮ್ಗೇನಾಗುತ್ತೆ ಅಂದರೆ ನಮ್ಮದು ಬಲ್ಕಲ್ಲಿ ಇರುತ್ತೆ. ಈಗ ಫಾರ್ ಎಕ್ಸಾಂಪಲ್ ಈಗ ಬೆಲ್ಲ, ನಾವೀಗ ಮೈಸೂರಿಂದ ಒಬ್ಬರು ಡೈರೆಕ್ಟ್ ಅವರೇ ಮಾಡೋರು ಕಾಂಟ್ಯಾಕ್ಟ್ ಮಾಡಿದ್ರು, ಈ ಥರ ನಾವು ಬಲ್ಕಲ್ಲಿ ಕೊಡ್ತೀವಿ ಸರ್, ನಮಗೆ ನೆಟ್ ನಮ್ದೇನಿದು ನಾಮಿನಲ್ ಮಾರ್ಜಿನಲ್ಲಿ ನೀವು ಪ್ರೊವೈಡ್ ಮಾಡಿ ಅಂತ. ಸೊ ಬಲ್ಕ್ ಅವ್ರಿಗೆ ಕಂಪ್ಲೀಟ್ ಆರ್ಡರ್ ಕೊಟ್ಟಿದ್ವಿ. ಸೊ ಈಗ ಏನಾಗುತ್ತೆ, ನಮ್ಗೆ ಡೈರೆಕ್ಟ್ ಅವರಿಂದ ನಮಗೆ ಬಂತು. ಸೊ ನಾವು ಡೈರೆಕ್ಟ್ ನಾವೇ ಮಾರೋದ್ರಿಂದ ನಮಗೆ ಕಡಿಮೆ ರೇಟಿಗೆ ಸಿಗುತ್ತೆ. ಅವಾಗ ರೈತರಿಗೆ ಕಸ್ಟಮರ್ಗೇನು ತೀರಾ ಕಡಿಮೆ ರೇಟಲ್ಲಿ ಸಿಗುತ್ತೆ. ಈಗ ಸೆಂಟ್ರಲ್ ದಳ್ಳಾಳಿ ಇದ್ರೆ ಏನಾಗುತ್ತೆ, ಅವ್ರ ಮಾರ್ಜಿನ್ ಇಟ್ಕೊಂತಾರೆ, ಅಲ್ಲಿಂದ ಯಶವಂತಪುರ ಹೋಗ್ಬೇಕು, ಅಲ್ಲಿ ಅವ್ರ ಮಾರ್ಜಿನ್ ಇರುತ್ತೆ, ಮತ್ತೆ ನನ್ನ ಅಂಗಡಿ. ಇಲ್ಲಿ ಏನಾಗ್ತದೆ, ನನಗೆ ರೈತರಿಂದ ನನ್ನ ಹತ್ರನೇ ಬರೋದ್ರಿಂದ ಪ್ರತಿಯೊಂದೂ ಕಾಂಪಿಟೇಟಿವ್ ಪ್ರೈಸಲ್ಲಿ ಇರುತ್ತೆ. ಸೊ ಅವರು ಕಸ್ಟಮರ್ ತೊಗೊಳೋದಕ್ಕೂ ಅವ್ರಿಗೂ ಒಂದು ಸ್ಯಾಟಿಸ್ಫೈ ಆಗುತ್ತೆ, ಅಪ್ಪ ಇಲ್ಲಿ ಬಂದಿದ್ದಕ್ಕೆ ನನಗೆ ಒಂದು ಒಳ್ಳೆ ರೇಟಲ್ಲಿ ಸಿಕ್ತು. ಸೊ ನಾಳೆ ಅವ್ರು 4 ಜನ ಕೇಳಬೇಕು, ಇನ್ನು ಈ ಥರ ಸುಮ್ಮನಹಳ್ಳಿ ಸಿಗ್ನಲ್ ಒಂದು GRT ಅಂತ ಆಗಿದೆ, ಗ್ಲೋಬಲ್ ರೈಸ್ ಟ್ರೇಡರ್ಸ್ ಅಂತ. ಸೊ ಹೋಗಿ ರೇಟ್ ಎಲ್ಲ ತುಂಬ ನಾಮಿನಲ್ ರೇಟ್ಸ್ ಇದೆ, ಸೊ ತೊಗೋಬೋದು ಅಂತ ಅವ್ರು 4 ಜನ ಕೇಳ್ತಾರೆ. ಸೊ ಆ ಕಾನ್ಸೆಪ್ಟಲ್ಲಿ ನಾವು ಮೈಂಡಲ್ಲಿ ಇಟ್ಕೊಂಡು ನಾವು 4 ಜನ ಅದನ್ನು ಆಲೋಚನೆ ಮಾಡಿ ಇದನ್ನು ಸ್ಟಾರ್ಟ್ ಮಾಡಿದ್ವಿ. ಸೊ ಬೇಳೆ ಆಗಿರ್ಬೋದು, ಈಗ ನಾನು ಹೇಳ್ದಲ್ಲ ಬೆಲ್ಲ ಆಗಿರ್ಬೋದು, ಅಕ್ಕಿಗಳಾಗಿರ್ಬೋದು, ಪ್ರತಿಯೊಂದೂ ನಿಮ್ಗೆ ನಾನು ಅದೇ ಹೇಳ್ದಲ್ಲ, ನೀವು 100 ಮೂಟೆಗೆ APMC ಮಾರ್ಕೆಟಲ್ಲಿ ಏನು ಪ್ರೈಸ್ ಅಂಗಡಿಯವ್ರು ಕೊಡ್ತಾರೋ ಆ ಪ್ರೈಸ್ ನಾನು ಒಂದು ಮೂಟೆಗೆ ಕೊಡ್ತೀನಿ. ನೀವು ಕಸ್ಟಮರ್ ಖುಷಿಯಾಗಿ ಬಂದು ತೊಗೊಂಡೋಗ್ಬೋದು. 40ರಿಂದ ಸ್ಟಾರ್ಟ್ ಆದರೆ 65, 70ರವರೆಗೂ ಇದೆ ವೇರಿಯಂಟ್ಸು. ಸೊ ಅವ್ರಿಗೆ ಯಾವ ವೇರಿಯಂಟ್ಸ್ ಅವ್ರಿಗೆ ಬೇಕೋ ನಾವೆಲ್ಲ ಇರ್ತೀವಿ, ಎಕ್ಸ್ಪ್ಲೈನ್ ಮಾಡ್ತೀವಿ. ಅವ್ರಿಗೆ ಯಾವ ವೇರಿಯಂಟ್ಸ್ ಬೇಕೋ ಆ ವೇರಿಯಂಟ್ಸ್ನ ನಾವು ಕೊಟ್ಟು ಕಳ್ಸಿಕೊಡ್ತೀವಿ.
ಸರ್, ದಿನಸಿ ಅಂಗಡಿಯಲ್ಲಿ ಏನೇನು ಸಿಗುತ್ತೆ ಪದಾರ್ಥಗಳು ಅದೆಲ್ಲ ಇಲ್ಲಿ?
ಎಲ್ಲ ಪದಾರ್ಥನೂ ಇದೆ. ಹತ್ರ ಹತ್ರ ಒಂದು 4000 ಎಸ್ಕ್ಯೂಸ್ ಇದೆ ಇಲ್ಲಿ. ಸೊ ಪ್ರತಿಯೊಂದೂ ನಾವು ನೀವು ಏನು ಸೂಪರ್ ಮಾರ್ಕೆಟು, ಡಿ ಮಾರ್ಟಲ್ಲಿ ಏನೇನು ಸಿಗುತ್ತೆ ಎಲ್ಲಾನು ಸಿಗುತ್ತೆ, ವಿತ್ ಕಾಂಪಿಟೇಟಿವ್ ಪ್ರೈಸಲ್ಲಿ ಕೊಡ್ತಾ ಇದ್ದೀನಿ. ಸೊ ಎಲ್ಲರೂ ಬಂದು ಖುಷಿಯಾಗಿ ಪರ್ಚೇಸ್ ಮಾಡಿ, ನೀವು ಸ್ಯಾಟಿಸ್ಫೈ ಆಗ್ತೀರಿ. ಎಂಡ್ ಆಫ್ the bill ನೋಡಿದಾಗ ನೀವು ಸ್ಯಾಟಿಸ್ಫೈ ಆಗ್ತೀರಿ. ನಾವು ಕಡಿಮೆ ತೊಗೊಂಡಿದ್ದೀವಿ ಅಂತ ಮತ್ತೆ ಇನ್ನೊಂದು ರೌಂಡ್ ಶಾಪಿಂಗ್ ಮಾಡ್ಲೂಬೋದು, ಆ ಕಾನ್ಫಿಡೆನ್ಸ್ ನನಗಿದೆ.
ಸರ್, ಅಕ್ಕಿ ನೇರವಾಗಿ ರೈತರಿಂದ ಮಿಲ್ಗೆ ಹೋಗಿ ಆ ಥರ ಮಾಡ್ತೀನಿ ಅಂದ್ರೆ
ಸರ್, ನಮ್ದು ಅದೇ ಹೇಳಿದ್ನಲ್ಲ, ಈಗ ಸ್ಟಾರ್ಟಿಂಗ್ ನಮ್ದು 40 ರೂಪಾಯಿಂದ ಇದೆ. ಇವತ್ತು ಮಾರ್ಕೆಟಲ್ಲಿ ನೀವು ಎಲ್ಲೇ ನೋಡಿ 48, 50 ಕಡಿಮೆ ಅಕ್ಕಿ ಇಲ್ಲ. ನೀವು ಯಾವುದು 4-10 ಅಂಗಡಿ ಹಿಡ್ಕೊಂಬನ್ನಿ, ನಾವು 40 ರೂಪಾಯಿಂದ ಅಕ್ಕಿ ಕೊಡ್ತಾ ಇದ್ದೀವಿ. ಅದು ವಿತ್ 2 ಇಯರ್ಸ್ ಓಲ್ಡ್ ಅಕ್ಕಿ. ನಿಮಗೆಲ್ಲ ಕುಕ್ಕಿಂಗ್ ಆಗಿರೋದು 2 ವರ್ಷ ಹಳೆ ಕ್ರಾಪ್ ಅಕ್ಕಿನ ನಾನು ನಿಮ್ಗೆ ಕೊಡ್ತಾ ಇದ್ದೀನಿ. ಸೊ ನೀವು ಅಕ್ಕಿ 2 ವರ್ಷ ಆಗಿರೋದ್ರಿಂದ ಏನಂದ್ರೆ ನಿಮಗೆ ಮುದ್ದೆ ಆಗಲ್ಲ, ನಿಮಗೆ ಕುಕ್ಕಿಂಗ್ ತುಂಬ ಚೆನ್ನಾಗಿ ಬರುತ್ತೆ. ಸೊ ಚೆನ್ನಾಗಿ ಓದಕ್ಕೆ ಬರುತ್ತೆ. ಸೊ ಕಸ್ಟಮರು ಸ್ಯಾಟಿಸ್ಫೈ ಆಗ್ತಾರೆ, ರೇಟಲ್ಲೂ ಸ್ಯಾಟಿಸ್ಫೈ, ಇದರಲ್ಲೂ ಕ್ವಾಲಿಟಿಯಲ್ಲೂ ಸ್ಯಾಟಿಸ್ಫೈ ಆಗ್ತಾರೆ.
ನಿಮ್ಮ ಪರಿಚಯ ಮಾಡ್ಕೊಬಿಡಿ ಸರ್.
ನನ್ನ ಹೆಸರು ರಾಘವೇಂದ್ರ ಅಂತ. ಇವರು one of the partner one more Manjunath Reddy ಅಂತ, ಇನ್ನೊಬ್ರು ರಘುನಾಥ್ ರೆಡ್ಡಿ ಅಂತ, ಇನ್ನು ಧ್ರುವಚಂದ್ರ ಅಂತ. ನಾವು 4 ಜನ ಒಟ್ಟಿಗೆ ಆಲ್ಮೋಸ್ಟ್ ಒಂದು 2 ವರ್ಷದಿಂದ ಇದು ಪ್ರಯತ್ನ, 2 ವರ್ಷದಿಂದ ಸ್ಟಾರ್ಟ್ ಮಾಡಿ ಇಲ್ಲಿ ಮಾಡಿ ಈಗ ಇಷ್ಟರ ಮಟ್ಟಿಗೆ ಬಂದಿದ್ವಿ. ಬರೋ ಈ ಶುಕ್ರವಾರ ನಮ್ಮದು ಗ್ರ್ಯಾಂಡ್ ಓಪನಿಂಗ್ ಫಾರ್ ಕಸ್ಟಮರ್ಸ್ಗಿದೆ. ಸೊ ದಯವಿಟ್ಟು ಪ್ರತಿ ಕಸ್ಟಮರು, ನಾವು ಲೋಕಲ್ ಬೆಂಗಳೂರವರು, ನಿಮ್ಮೆಲ್ಲ ಕರ್ನಾಟಕದ ಜನರ ಆಶೀರ್ವಾದ ಬೇಕು. ದಯವಿಟ್ಟು ಎಲ್ಲ ಬನ್ನಿ, ನೀವು ಖುಷಿ ಆಗ್ತೀರಾ ಇಲ್ಲಿ ತೊಗೊಂಡೋದ್ರೆ, ನಮಗೂ ನಿಮ್ಮ ಆಶೀರ್ವಾದ ಇರಬೇಕು.
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ನಮ್ಮ ಎಜೆಂಡಾ ಹೆಂಗಂದ್ರೆ, ನಾವು ಅದೇ ರೈತರಿಗೆ ರೆಸ್ಪೆಕ್ಟ್ ಕೊಡೋದಕ್ಕಂತಾನೆ ಈ ಅಂಗಡಿ ಮಾಡಿರೋದು. ಯಾಕಂದ್ರೆ ದಳ್ಳಾಳಿಗಳನ್ನೋದು ಈ ರೇಟ್ಸು ಇದೆಲ್ಲ ಆಗಿ ಮಾಲ್ಸ್ ಎಲ್ಲ ಬಂದಿದ್ದಕ್ಕೆ ನಾವು ರೈತರಿಗೆ ನಮ್ಮ ಕಡೆಯಿಂದ ಒಂದು ಟ್ರಿಬ್ಯೂಟ್ ಥರ ಕೊಡಬೇಕು ಅಂದ್ಬಿಟ್ಟು ಪ್ರಾಪರು ಲೋಕಲ್ ನಾವು ಸಂತೆಗಳು ನೋಡಿರ್ತೀರ, ರಾಶಿ ರಾಶಿ ಹಾಕಿ ಮಾರ್ತಾರೆ, ರಾಶಿ ರಾಶಿ ಹಾಕಿ ಮಾರ್ತಾರೆ. ಆ ಥರ ನಮ್ದೆಲ್ಲ ಕಾನ್ಸೆಪ್ಟ್ ನೀವು ನೋಡ್ಬೋದು. ಮುಂದೆ ಸ್ಟಾರ್ಟಿಂಗಲ್ಲಿ ಅಕ್ಕಿಗಳು ಬೆಳೆ ಏನಿದ್ರು ನಾವು ರಾಶಿ ರಾಶಿ ಹಾಕಿ ಮಾರ್ತಾ ಇರೋದು. ಅಂದರೆ ನಮ್ದು ಏನಂದ್ರೆ ರೈತರಿಂದ ಬಂದಿದೆ, ಹಂಗೆ ನಾನು ಕಸ್ಟಮರ್ ಕೊಡ್ತಾ ಇದ್ದೀನಿ 1 to 1. ಇಲ್ಲಿ ಯಾರು ಒಳಗಡೆ ಬರಬಾರ್ದು. ಹಾಗಾಗಿ ರೈತರು I mean ನಮ್ಮ ಕಸ್ಟಮರ್ಗೆ, ಯಾಕಂದರೆ ಎಲ್ಲರೂ ಮಿಡಲ್ ಕ್ಲಾಸಿಂದ ಹಿಡಿದು ಅಪ್ಪರ್ ಕ್ಲಾಸ್ವರೆಗೂ ಪ್ರತಿಯೊಬ್ಬರು ರೇಟ್ಸು ಸ್ಯಾಟಿಸ್ಫೈ ಆಗಬೇಕು. ನಾನು ರೇಟ್ ಜಾಸ್ತಿ ಕೊಟ್ಟಾಗ ತೊಗೊಳಕ್ಕಾಗ್ದಿರಬೋದು. ಸೊ ಹಾಗಾಗಿ ನನ್ನ ರೇಟು ಕಡಿಮೆ ಇದ್ದಾಗ ಖುಷಿಯಾಗಿ ತೊಗೊತಾರೆ ಬಂದು. ಸೊ ಆ ಒಂದು ಇದರಲ್ಲಿ ನಾವು ನಮ್ಮ ಮೈನ್ ಎಜೆಂಡಾ ರೈತರ ರೆಸ್ಪೆಕ್ಟ್ಗಾಗಿ ನಮ್ಮ ಕಸ್ಟಮರ್ಗೆ ಸ್ಯಾಟಿಸ್ಫೈ ಮಾಡೋಕ್ಕಾಗಿ ಎರಡೂ ಕಾಂಬಿನೇಷನಲ್ಲಿ ಓಪನ್ ಮಾಡಿರೋದೇ ಈ ಗ್ಲೋಬಲ್ ರೈಸ್ ಟ್ರೇಡರ್ಸ್.
ಆಫರ್ಸ್ ಏನಾರು ಇದೆಯಾ ಸರ್ ಇನಾಗ್ರೇಷನ್ಗೆ?
ಎಲ್ಲ ಪ್ರತಿಯೊಂದು ಐಟಮಲ್ಲೂ ಆಫರ್ ಇದೆ. ಪ್ರತಿಯೊಂದು ಐಟಮಲ್ಲೂ 4000 ಎಸ್ಕ್ಯೂಷನ್ ಇದೆಲ್ಲ, ಅದು ಮತ್ತೆ ಒಂದೇ ದಿನ ಅಲ್ಲ, ಓಪನಿಂಗ್ ಆಫರ್ ಅಂತಲ್ಲ, 365 ದಿನಾನು ಇದೇ ಆಫರ್ ನಡೆಯುತ್ತೆ, ಇದೇ ರೇಟೇ ನಡೀತಾ ಇರುತ್ತೆ. Any time 375 days, 365 days ಬರ್ಬೋದು ನೀವು ಆರಾಮ. ನಾವು ಆರ್ಗ್ಯಾನಿಕ್, ನಮ್ಮ ಏನೇನು ಆರ್ಗ್ಯಾನಿಕ್ ಸಪ್ಲೈಯರ್ಸ್ ಇದಾರೋ ನಾವು ಆರ್ಗ್ಯಾನಿಕ್ ನಾವು ಪ್ರೊವೈಡ್ ಮಾಡ್ತಾ ಇದೀವಿ. ಯಾಕಂದ್ರೆ ಈಗ ಅದು ಪಾಪ್ಯುಲರ್ ಇರೋದ್ರಿಂದ ನಾವು ಅದನ್ನ ಬಿಡೋಕ್ಕಾಗಲ್ಲ. ಸೊ ಪ್ರತಿಯೊಂದು ಈಗ ನಾವು ರಾಜಮುಡಿ ಅಕ್ಕಿ ಆಗಿರ್ಬೋದು, ಪ್ರತಿಯೊಂದು ಆರ್ಗ್ಯಾನಿಕ್ ಏನೇನು ಬರುತ್ತೆ ಪ್ರಾಡಕ್ಟ್ಸ್ ಎಲ್ಲ ಅದನ್ನು ಇಡ್ತಾ ಇದೀವಿ. ಅದು ಒಂದಿದೆ. ಅದೇ ಇದು ನಮ್ದು ಜಾಗ ಗ್ಲೋಬಲ್ ರೈಸ್ ಟ್ರೇಡರ್ಸ್, ಇದು ಮಾಗಡಿ ಮೈನ್ ರೋಡಲ್ಲಿ ಸುಮ್ಮನಹಳ್ಳಿ ಜಂಕ್ಷನ್. ನಾವು ಸಿಟಿ ಕಡೆಯಿಂದ ಬಂದರೆ ಸುಮ್ಮನಹಳ್ಳಿ ಜಂಕ್ಷನ್ಗಿನ ಮುಂದೆನೆ ರೈಟ್ ಸೈಡ್ ಕಾಣುತ್ತೆ ನಿಮಗೆ. ಸೊ ದಯವಿಟ್ಟು ಎಲ್ಲ ಕಸ್ಟಮರು ಇದೇ ಶುಕ್ರವಾರ 14ನೇ ತಾರೀಕು ಫೆಬ್ರವರಿ ಪ್ರತಿಯೊಬ್ಬರಿಗೂ 8 ಗಂಟೆ ಮೇಲೆ ಓಪನ್ ಇರುತ್ತೆ. ಬಂದು ಪರ್ಚೇಸ್ ಮಾಡಿ ಖುಷಿ ಪಡಿ. ನಮಗೂ ನಿಮ್ಮ ಕಡೆಯಿಂದ ಆಶೀರ್ವಾದ ಬೇಕು.